Welcome back to Lakshmi YouTube channel. ನೋಡ್ರಿ, ಇವತ್ತ ನಮ್ಮ ಮಂದಿಯವ್ರಿಗೆ ಹೊಂಟಿದ್ವಿ. ಮಹಾಶಿವರಾತ್ರಿ ಇತ್ತು. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನೋಡ್ರಿ, ಹೊಂಟಿದ್ವಿ ಬೆಳಗಿನ ಜಾವ ನಾವು ಕೊಲ್ಲಾಪುರದಾಗಿಂದ ನಮ್ಮ ಮಂದಿಯವ್ರಿಗೆ ಹೊಂಟಿದ್ವಿ ನಾವು. ಅಲ್ಲೇ ತಳಗ ರಸ್ತೆದಾಗ ಸ್ವಲ್ಪ ನಿಂತು ಒಟ್ಟು ಫೋಟೋ ಗಿಟೋ ಶೂಟ್ ತಕ್ಕೊಂಡು ವಿಡಿಯೋ ಐತಿ ಮಾಡಿಕೊಂಡು ಹೊಂಟಿದ್ವಿ ನೋಡ್ರಿ. ನಮ್ಮ ಮಂದೇವರು ಮೇಗುಂಡಕೊಳ್ಳಿ ಬಸವಣ್ಣ. ಈಚೆಗಡೆ ಸುಣ್ಣಾಳ, ಈಚೆಗಡೆ ಹೊಳ್ಳೆ ಆಚೆಗಡೆ ರಾಮದೂರ್, ರಾಮದೂರ್ ಮುಂದೆ ಆಕತಿ, ಈಚೆಗಡೆ ಒಳಗೆ ಆಕತ್ರಿ ನಮ್ಮ ಮಂದಿಯವರು. ನಮ್ಮ ಮಂದಿಯವ್ರಿಗೆ ಬಂದು ನಾನು ಅಲ್ಲಿ ತಲೆ ಮೇಲೆ ನೀರತ್ತಿ ಹಾಕ್ಕೊಂಡು ದೇವರಿಗೆ ಹರಕೆ ಸಲ್ಸಾಕತ್ತಿದ್ದೆ. ನಾನು ದೀಡ್ ನಮಸ್ಕಾರ ಹಾಕಾಕತ್ತಿದ್ನಿ. ದೀಡ್ ನಮಸ್ಕಾರ ಐದು ಸುತ್ತು ಹಾಕಿ ಅಲ್ಲೇ ಜಳಕ ಮಾಡಿ ಅವ್ನ ಅರ್ವಿ ಬಿಟ್ಟು ಬಂದೀವಿ ನೋಡ್ರಿ. ನಮ್ಮ ಮಂದಿಯವ್ರು ಇದು ಹೊಂಡ ನೋಡ್ರಿ, ಇದು ನೀರಿಂದು. ಅಲ್ಲೇ ದೀಡ್ ನಮಸ್ಕರತಿ ಎಲ್ಲ ಹಾಕಿ ಜಳಕ ಮಾಡಿ ಇಲ್ಲಿ ಹೊಂಡದಾಗ ನೀರು ಗುಜ್ಕೊಂಡ್ರಾತಂತಂದು ಬಂದೀವಿ ನೋಡ್ರಿ. ಭಾರಿ ಮಸ್ತ್ ಇತ್ತು ಅವತ್ತಂತೂ. ಮಂದಿಯವ್ರಿಗೆ ಬಂದು ಮುಂಜಾಲಾಗ ಎಷ್ಟು ಕೊಲ್ಲಾಪುರದಾಗಿಂದ 5-6 ಗಂಟೆಗೆ ಅಂದ್ರೆ ಬಿಟ್ಟಿದ್ದು ರೀ ನಾವು. ಇಲ್ಲಿ ನಮ್ಮ ಮಂದಿಯವ್ರು ಬರ್ಬೇಕಾರೆ ಎಷ್ಟು ಬರೋಬ್ಬರಿ 11 ಗಂಟೆ ಆಯ್ತು. ಅವತ್ತಂತೂ ಉಪವಾಸ ಇತ್ತು. ಎಲ್ಲಾರ್ದು ಒಂದು ಮಹಾಶಿವರಾತ್ರಿ ದಿವಸ ಉಪವಾಸ ಇರ್ತೈತಲ್ಲ ರೀ, ಉಪವಾಸ ಇತ್ತು. ಬಂದೀವಿ ನೋಡ್ರಿ. ಇಲ್ಲಿ ಒಳಗೆ ಹರಕೆ ಒಳಗೆಲ್ಲ ಹರಕೆ ಇಲ್ಲಿ ಹೊರಗೆ ಎಲ್ಲ ಹರಕೆ ಇದನ್ನು ಮಾಡಿ ಸಲ್ಲಿಸಿ ಜಳಕ ಮಾಡಿ ಹುಡುಗರು ನಾನು ಮತ್ತು ನಮ್ಮ ಮನೆಯವರು ಜಸ್ಟು ಜಳಕ ಮಾಡೀವಿ ರೀ. ಅರ್ವಿ ಬಿಟ್ಟು ಹೊಸ ಅರ್ವಿ ಹಾಕ್ಕೊಂಡು ಒಳಗೆ ಬಂದೀವಿ ರೀ. ಇಲ್ಲಿ ನಮ್ಮ ಮಂದಿಯವ್ರಿಗೆ ಉಲ್ಪಿ ಕೊಡ್ಬೇಕಲ್ರಿ. ಉಲ್ಪಿ ಅಂದ್ರೆ ಇದು ಅಲ್ರಿ, ಬ್ಯಾಳೆ, ಬೆಲ್ಲ, ಅಕ್ಕಿ ಹಿಟ್ಟು. ಅಂದ್ರೆ ಈಗ ನಾವು ಮುಂಜಾಲಾಗ ರಾತ್ರಿ ಬೆಳತನ ಅಡ್ಗೆ ಮಾಡಾಕ ಇದನ್ನು ಮಾಡ್ಕೊಂಬರಾಕ ಇದು ಆಗ್ಲಿಕ್ಕಂದ್ರೆ ಹಿಂಗೆ ನಾವು ಉಲ್ಪಿ ಕೊಟ್ಟರು ನಡಿತೈತ್ರಿ. ಯಾಕಂದ್ರೆ ಇಲ್ಲೇ ಪೂಜಾರಿ ಇದ್ದಾರೆ, ಅವರು ಇದನ್ನು ಮಾಡ್ತಾರೆ. ಹೆಂಗೆ ಅಂದ್ರೆ ಅಡ್ಗೆ ಪಡ್ಗೆ ಮಾಡಿ ದೈವಕ್ಕೆ ಅವರು ಇದನ್ನು ಕೊಡ್ತಾ ಮಾಡಿ ಕೊಡ್ತಾರೆ ರೀ. ಯಾರ್ಯಾರು ಅಂದ್ರೆ ಮಹಾಪ್ರಸಾದ ಇದ್ದ ದಿವಸ. ಅವತ್ತಂತೂ ಸ್ವಲ್ಪ ಗದ್ದಲೇನು ನನಗನ್ಸಿತ್ತು, ಮಹಾಶಿವರಾತ್ರಿ ದಿನ ಅಂದ್ರೆ ನಮ್ಮ ಒಂದೇವ್ರ ಜಾತ್ರೆ ಆಕತ್ತಲ್ರಿ, ನನಗೆ ಗದ್ದಲ ಇರ್ಬೋದೇನೋ ಅನ್ಸಿತ್ತು. ಖರೆ ಗದ್ದಲ ಏನೈತಿ ಏನು ಇದ್ರಿಕಿಲ್ಲ. ಖರೆದ ದರ್ಶನ ಅತಿ ಭಾರಿ ಚಲೋ ಆಯ್ತು, ಮಸ್ತ್ ಆಯ್ತು ದರ್ಶನ. ಅಂದ್ರೆ ಮಹಾಶಿವರಾತ್ರಿ ದಿವಸ ಮುಂಜಾನೆ ಹೋಗಿದ್ವಲ್ರಿ, ಮರುದಿನ ತೇರು ಇರ್ತೈತಿ ನಮ್ಮ ಮಂದಿಯವ್ರದ್ದು. ಅದು ಹೊರಗೆ ಕಳಸ ಇಟ್ಟಾರ ನೋಡ್ರಿ. ಅದು ದೀಪ ಇದ್ರೊಳಗೆ ತೇರಿನ ಮ್ಯಾಲೆ ಕಳಸ ಇಟ್ಟು ತೇರು ಎಳಿತಾರೆ. ನಾನು ತಂದಿದ್ನಲ್ರಿ ಅಕ್ಕಿ, ಬ್ಯಾಳೆ, ಬೆಲ್ಲ ತಂದಿದ್ದು ಎಲ್ಲ ಸಾಮಾನು ಅತಿ ತೆಗ್ಯಾಕತ್ತಿದ್ರು. ನಾನು ಅದ್ರಾಗ ಇಟ್ಟು ಕೊಡೋದತಿ ಎಲ್ಲ ಮಾಡಾಕತ್ತಿದ್ದೆ ನಾನು. ಅಂದ್ರೆ ಈಗ ನಾವು ಬರಲ್ಲ ಅಂದ್ರೆ ಗಾಡಿ ನಮ್ಮ ಹೊಸ ಗಾಡಿ ಒಂದು ಗಾಡಿ ತೊಗೊಂಡಿಂದ ಬಂದು ತೊಗೊಂಡಾಗ ಬಂದಿದ್ರಿ ನಾವು. ಅದ್ರ ಮೇಲಂತೂ ಬಂದಿರಿಕೆ ಇಲ್ಲ. ನಾವು ಬರ್ಬೇಕು ಬರ್ಬೇಕು ಬರ್ಬೇಕಂತ ಒಟ್ಟು ಆಗಿರ್ಕಿಲ್ಲ. ಈಗ ಮಹಾಶಿವರಾತ್ರಿಗೆ ಹೆಂಗಾರ ಮಾಡಿ ಹೋಗಬೇಕು ಅಂತ ಅನ್ನೋದು ಒಂದು ಇದು ಇತ್ತು ರೀ. ಅದಕ್ಕೆ ಮಹಾಶಿವರಾತ್ರಿದು ಫುಲ್ ಮಸ್ತ್ ದರ್ಶನ ಆಯ್ತು, ಚಲೋ ಆಯ್ತು. ಇಲ್ಲಿ ನೋಡ್ರಿ, ಬ್ಯಾಳೆ ಬೆಲ್ಲ ಎಲ್ಲ ತೆಗೆದು ಒಂದ್ರೊಳಗೆ ಇಟ್ಟು ಕೊಟ್ರಾತಂತಂದು ಕೊಡಾಕತ್ತಿದ್ರು ನೋಡ್ರಿ ನಾನು. ಅವತ್ತಂತೂ ಏನೋ ಒಂದು ಸಾಮಾನು ತಗೊಳತ್ನ್ಯಾಗ ಗಡಬಡ ಗಡಬಡ ಆಗೋದಲ್ಲ ರೀ, ಆ ಕಡೆಯಿಂದ ಈ ಕಡೆ ತೆಗಿಯಾಕ ಇದನ್ನು ಮಾಡೋದು ಸ್ವಲ್ಪ ಇದು ಅನ್ಸದಿತ್ತು. ಇಲ್ಲಿ ನೋಡಿರಿ ನಮ್ಮ ಮಂದಿಯವರು ಮೇಗುಂಡ್ಕೊಳ್ಳ ಬಸವಣ್ಣ. ಇಲ್ಲಿ ಮೇಗುಂಡ್ಕೊಳ್ಳ ಬಸವಣ್ಣದಾಗ ಗುಡ್ದಾಗ ಏನೋ ಹಿಂಗೆ ಬಸವಣ್ಣಂದು ಏನೋ ನಾಲ್ಗೆ ಇದೈತಂತ್ರಿ, ಅದು ಐತೆ ಅಂತ. ಅದು ಎಲ್ಲಿ ಐತೆ ನನಗೂ ಗೊತ್ತಿದ್ರೆ ಗೊತ್ತಿಲ್ಲ. ಖರೆ ಊರ ಗುಡಿಯಾಗ ಅನ್ನೋದು ಗೊತ್ತು ರೀ. ನಮ್ಮ ಅವ್ವಾರ್ನು ಅನ್ನೋದು ಗೊತ್ತು ರೀ ನನಗೂ. ಯಾಕಂದ್ರೆ ಇಲ್ಲಿ ಸಿರ್ಸಂಗಿ ಸ್ವಲ್ಪ ಸಮೀಪ ಆಕತ್ತಲ್ಲ ರೀ. ಅವ್ರು ನಮ್ಮ ಅವ್ವಾರು ಸಣ್ಣಾರಿದ್ದಾಗ ಬಂದು ಜಾತ್ರೆ ರೀತಿ ಮಾಡ್ಕೊಂಡು ಹೋಗಿದ್ದರು ರೀ. ಇದನ್ನು ಬಂದಾಗ ಅದು ನೋಡಿದ್ದು, ಅವ್ರು ನೋಡಿ ಸಣ್ಣಾರಿದ್ದಾಗ ಏನು ನೋಡಿದ್ರಲ್ಲ ರೀ, ಅದು ನಮ್ಮ ಅವ್ವಾರು ನನಗೆ ಹೇಳಿದ್ದ ನೆನಪು. ಇಲ್ಲಿ ಬಂದೀವಿ ನೋಡಿರಿ. ಬರುವ ಹೊತ್ನ್ಯಾಗ ನಮ್ಮ ಮನೆ ಇತ್ತಾಗ ಯರಗಟ್ಟಿಗೆ ನಮ್ಮ ಅತ್ತೆಯವರು ಬಂದು ನಿಂತಿದ್ದರು. ಅವ್ರನ್ನತಿ ಕರ್ಕೊಂಡು ಇತ್ತಾಗ ಮುಂಜಾಲಾಗ ನಮ್ಮ ಮಂದಿಯವ್ರಿಗೆ ಬಂದೀವಿ ನೋಡಿರಿ. ಅದು ಮಾಡಾಕತ್ತಿದ್ವಿ, ಚಲೋ ಅನ್ನಿಸ್ತು. ದರ್ಶನ ಅದು ಎಲ್ಲ ಮಸ್ತ್ ಅನ್ನಿಸ್ತು. ಯಾಕಂದ್ರೆ ಈಗ ಏನೋ ಒಂದು ದೇವ್ರಿಗೆ ನಾವು ಹರಕೆ ಸಲ್ಲಿಸ್ತೇವಂದ್ರೆ ಮನುಷ್ಯ ಒಂದು ಸ್ವಲ್ಪ ಎಷ್ಟು ಆನಂದ ನೋಡಿರಿ. ನಾವು ಅಂದ್ಕೊಂಡಂಗೆ ಎಲ್ಲ ಆತ, ದೇವ್ರದ್ದು ಕಾರ್ಯ ಇಚ್ಛೆ ಆತಂದ್ರೆ ಭಾರಿ ಏನು ಮನುಷ್ಯಾಗ ತೃಪ್ತಿ ಕೊಡ್ತೈತಲ್ಲ ರೀ, ಆನಂದ ಕೊಡ್ತೈತಿ. ಅದ್ರಾಗ ಬೇರೆ ಮುಂಜಾಲಾಗ ಜಲ್ದಿನೇ ಎದ್ದಿತ್ತಲ್ಲ ರೀ. ಬಂದು ತಣ್ಣೀರ್ನ್ಯಾಗ ಸ್ನಾನ ಜಳಕ ಮಾಡೋದು, ಇಲ್ಲಿ ದೇವ್ರಿಗೆ ಇದನ್ನು ಮಾಡೋದು ಅಂದ್ರೆ ಅದು ಅವತ್ತೊಂದು ದಿನ ಒಂದು ವಾತಾವರಣನ ಚೇಂಜ್ ಆಗಿರ್ತೈತಿ. ಇಲ್ಲೆಲ್ಲ ದೇವ್ರಿಗೆ ಉಲುಪೇತಿ ಎಲ್ಲ ಕೊಟ್ಟು ಇತ್ತಾಗತಿ ಹೊರಗೆ ಬಂದ್ವಿ ನೋಡ್ರಿ. ಇಡ್ಬೇತಿ ಮಾಡಾಕತ್ತಿ. ನಮ್ಮ ಹುಡುಗರು ನೋಡು ವಿಭೂತಿ ಪಟ್ಟ ಹಚ್ಕೊಂಡು ಎಷ್ಟು ಚಂದ ಕಾಣಕತ್ತಾರು. ಇತ್ತಾಗ ನಂದಿ ಐತಿ ನೋಡ್ರಿ ಬಸವಣ್ಣ, ಭಾರಿ ಚಂದ ಐತಿ. ಇದು ಅಂದ್ರೆ ದೊಡ್ಡ ಬಸವಣ್ಣ ಐತ್ರಿ. ಇದು ನೋಡ್ರಿ ಕಳಸ ಪಾಲಿಕ್ಯಾಗ ಸಾರಿ, ತೇರಿನ ಮ್ಯಾಲ ಇಡ್ತಾರ್ರಿ ಇದನ್ನು. ಚಂದ ಅನ್ನಿಸ್ತು, ಮಸ್ತ್ ಅನ್ನಿಸ್ತು. ನಾ ಅನ್ಕೊಂಡಷ್ಟು ಡಬಲ್ ಆತ್ರಿ ಅವತ್ತು. ಭಾರಿ ಚಂದ ಅನ್ನಿಸ್ತು. ಏನೋ ಅವತ್ತು ದೇವ್ರಿಗೆ ಈಗ ನೋಡ್ರಿ, ನಾವು ದೇವ್ರಿಗೆ ಹೋಗ್ಬೇಕು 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 ಅಂದಾಗ ಹೋಗಾಕ ಆಗೋದಿಲ್ಲ ರೀ. ಹೋದಾಗಾರ ಹಿಂಗೆ ಹೋಗಿ ಹೋಗಿ ದೇವ್ರದ್ದು ಸಲ್ಲಿಸೋದೆಲ್ಲ ಸಲ್ಲಿಸಿದ್ವಿ ಅಂದ್ರೆ ಏನೋ ಒಂದು ತೃಪ್ತಿ ರೀ ನಮಗೆ, ಏನೋ ಒಂದು ಒಟ್ಟು ಸಮಾಧಾನ. ಇತ್ತಾಗ ನಮ್ದು ಈ ಕಡೆ ದೇವ್ರಿಗೆ ಬಂದೀವಿ ನೋಡಿರಿ ನಾವು. ಇತ್ತಾಗ ಶಂಕರ ಅದಾನ, ಶಂಕರನ ಹೆಂಡ್ತಿನ ಪಾರ್ವತಿ ಅಂತಾರಂತ್ರಿ ಅವರು. ನನಗೂ ಗೊತ್ತಿದ್ರಿಕಿಲ್ಲ ಮೊದಲು. ನಾ ಅದು ದೇವ್ರಿಗೆ ಕರಿಯಮ್ಮನ ಅಂತಿದ್ದೆ ನಾನು. ಅಲ್ಲಿ ಅವರು ಪೂಜಾರಿ ಅಂದ್ರೆ ಅವರು, ಇಲ್ರಿ ಪಾರ್ವತಿ ಅಂತ ಅನ್ನಕತ್ರಿ. ಆ ಅಮ್ಮಗೆ ಮಡ್ಲಕ್ಕಿ ತಂದಿದ್ದೆ ರೀ ನಾನು ತುಂಬಾಕ. ಮಡ್ಲಕ್ಕಿಗೆ ಅಕ್ಕಿನ, ಎರಡು ಎಲೆ, ಅರ್ಶಿನ ಕೊಂಬ ಮತ್ತು ಹುತ್ತೈತಿ, ಅಡ್ಕೆ ಬೆಟ್ಟ, ಎಲೆ, ಅರ್ಶಿಣ ಮತ್ತು ಒಂದು ಬ್ಲೌಸ್ ಪೀಸು, ಎರಡು ಬಾಳೆಹಣ್ಣು ಮತ್ತು ಹೂವು ಇಟ್ಟು ಮಡ್ಲಕ್ಕಿ ತಯಾರು ಮಾಡಾಕತ್ತಿದ್ರು ನಾನು ಕುತ್ಕೊಂಡು.
ಅವತ್ತಂದ್ರೆ ಗುಡಿ ಎಷ್ಟು ಫುಲ್ಲು ಶಾಂತ ಐತ್ರಿ, ವಾತಾವರಣ ಮಸ್ತ್ ಇತ್ತು. ಹೊರಗೆ ನೋಡ್ರಿ ಮಣ್ಗಂಡು ಬಿಸಿಲಿತ್ತು, ಹೊರಗೆ ತಂಪು ಹವಾ. ಎಷ್ಟು ನೋಡ್ರಿ ದೇವ್ರ ಪವರ್ ಅಂದ್ರೆ ಎಷ್ಟು ಇರ್ಬೋದು ನೋಡ್ರಿ, ಭಾರಿ ಮಸ್ತ್ ಅನ್ನಿಸ್ತು. ಮತ್ತು ಅಮ್ಮಗೆ ನೋಡಂತ್ಲೆ ಹೊಳ್ಳೆ ಅಮ್ಮಗೆ ಉಡಿ ತುಂಬ ಅಂತಲೇ ಏನೋ ಒಂದು ಎನರ್ಜಿ ಬಂದಂಗೆ ಆತು ನೋಡ್ರಿ. ಫುಲ್ ಒಂದು ಏನೋ ಇದು ಆನಂದ ಅನ್ನಿಸ್ತು. ಯಾಕಂದ್ರೆ ಹೋಗ್ಬೇಕು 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 ಅಂತಿರ್ತೇವಲ್ರಿ, ಅಲ್ಲಿ ಹೋದಿಂದ ಎಲ್ಲ ದೇವ್ರ ಕಾರ್ಯ ನಿರ್ಚರಿಂದ ಎಲ್ಲ ಮಾಡ್ದಿಂದ ಮಸ್ತ್ ಆನಂದ ಅನ್ನಿಸ್ತತ್ರಿ. ನನಗಂತೂ ಎಲ್ಲ ದೇವ್ರಿಗೆಲ್ಲ ಇದು ಮಾಡ್ದಿಂದ ಹೊರಗೆ ಬರಾಕ ಮನಸ್ಸು ಆಗವಲ್ದಾಗಿತ್ತು ಹೊರಗೆ, ಅಷ್ಟು ಚಂದ ಅನ್ನಿಸ್ತು. ಯಾಕಂದ್ರೆ ಆಚಿಗಿಚಿಕ ಗುಡ್ಡ ಐತ್ರಿ, ಎಲ್ಲಿ ಮನೆಗಳೈತಿ ಏನು ಭಾಳ ಏನಿಲ್ಲ, ಆಚಿಗೀಚಿ ಗುಡ್ಡ ಐತಿ, ನಡಕ ದೇವಸ್ಥಾನ ಐತ್ರಿ, ಭಾರಿ ಮಸ್ತ್ ಐತಿ, ಚಲೋ ಐತಿ. ನೇಚರೆಲ್ಲ ಗುಡ್ಡ ಬೆಟ್ಟ ಅದನ್ನೆಲ್ಲ ನೋಡ್ರೆ ಭಾರಿ ಮಸ್ತ್ ಅನ್ಸತಿ. ಇಲ್ಲಿ ನೋಡ್ರಿ ಹೂವಿನ ಮಾಲೆ ತಂದಿದ್ದೆ ನಾನು, ನಮ್ಮ ಮನೆಯವರು ಹಾಕಾಕತ್ತಾರ ಹೂವಿನ ಮಾಲಿನ. ನೋಡಾಕ ಇಷ್ಟ ಒಂದಿಷ್ಟೇ ಎತ್ತರ ಸ್ವಲ್ಪ ಎತ್ತರ ಐತ್ರಿ ಅದು ದೇವರು, ಭಾರಿ ಮಸ್ತ್ ಐತಿ ನೋಡಾಕ, ಚಲೋ ಅನ್ನಿಸ್ತತಿ. ಅವತ್ತಂತ್ರ ಎಷ್ಟು ಈ ದೇವ್ರ ಬಗ್ಗೆ ಹೇಳಿರು ಎಷ್ಟು ಕಡಿಮೆನಲ್ರಿ. ದೇವ್ರಿಗೆ ಏನೋ ಇದಿದ್ರು ಹರಕೆ ಇದ್ದರು ತೀರ್ಸೋದು ಒಳ್ಳೆ. ಮತ್ತು ಏನು ಬಿಟ್ಟರು ಮಂದಿಯವ್ರು ಬಿಡಾಕ ಬರಂಗಿಲ್ಲಲ್ರಿ. ನಾವು ಎಷ್ಟೋ ಹೊರಗಿನ ದೇವ್ರು ನಂಬಿರು ನಮಗೆ ಇದಾದರೂ ಮಂದಿಯವ್ರಂತೂ ಬಿಡಾಕ ಬರಂಗಿಲ್ಲ. ಮಂದಿಯವ್ರಿಗೆ ಏನು ಸಲ್ಲಿಸ್ಬೇಕು ಸಲ್ಲಿಸಬೇಕಲ್ರಿ. ಹಿಂಗೆ ತಿಂಗ್ಳಿಗೊಮ್ಮೆ ಹೋಗಕ್ಕೆ ಆಗ್ಲಿಕ್ಕಂದ್ರು ವರ್ಷಕ್ಕೊಮ್ಮೆ ಹೋಗ್ಯಾರ ಜಾತ್ರೆಗೆ ಹೋಗಿ ಹರಕೆ ಏನು ತೀರ್ಸೋದು, ಹೋಗಿ ಭೇಟಿಯಾಗಿ ಬರೋದು ಮಾಡಬೇಕ್ರಿ ದೇವ್ರ ಮಂದಿಯವ್ರಿಗೆ. ಇಲ್ಲಿ ಅಲ್ಲೆಲ್ಲ ದೇವಿಗೆ ಮಡ್ಲಕ್ಕೆಲ್ಲ ತುಂಬಿ ಹೊರಗೆ ಇಲ್ಲಿ ಬಂದು ನಮ್ಮ ಮನೆಯವರು ಕಾಯಿ ಒಡೆದ್ರಿ. ಎಳ್ನೀರು ಭಾಳ ಇದ್ದು ರೀ, ಒಂದಿಷ್ಟು ಕಾಯಿ ಇತ್ತು ಅದು, ಅದ್ರಾಗ ಕಾಯಿ ಒಳಗೆ ಎಳ್ನೀರು ಭಾಳ ಇದ್ದು. ಹುಡುಗರು ನಾವು ಕುಡಿಯಾಕತ್ತೀವಿ, ಮಸ್ತ್ ಅನ್ನಿಸ್ತು. ಯಾಕಂದ್ರೆ ನಂದು ಅವತ್ತು ಉಪವಾಸ ಇತ್ತು. ಆ ಎಳ್ನೀರು ಕುಡಿಯಂತಲೇ ಸ್ವೀಟ್ ಇತ್ತಲ್ರಿ, ಭಾರಿ ಚಂದ ಅನ್ನಿಸ್ತು. ತೊಗೊಂಡು ಕಾಯಿ ಒಡ್ಕೊಂಡು ಇತ್ತಾಗ ಒಳಗೆ ಬಂದ್ವಿ ರೀ. ನಮ್ಮ ಮನೆಯವ್ರು ಅನ್ನಕತ್ರು, ಸ್ವಲ್ಪ ಕುಂದ್ರು ನಡಿ ಒಳಗೆ ಭಾರಿ ಚಂದ ಐತಿ ಅನ್ನಕತ್ರು. ಅಲ್ಲಿ ದೇವ್ರ ಮುಂದೆ ಕಾಯಿ ಎತ್ತಿ ಇಟ್ಟು ಸಾಮಾಡ್ಕೊಂಡು ಉಡಿ ಒಳಗೆ ದೇವ್ರ ಮುಂದೆ ಇಟ್ಟರೆ ಉಡಿ ಒಳಗೆ ತೊಗೊಂಡು ಇಲ್ಲಿ ಬಂದು ಕೂತೀವಿ ನೋಡ್ರಿ. ಕೂತೇವಿ, ಆ ಟನುಗಳು ಆಚೆ ಕಡೆ ಹೊರಗೆ ಭಾಳ ಮಂಗ್ಯ ಬಂದೆವು. ಮಂಗ್ಯ ಸಂಬಂಧ ಅವ್ರು ನಮ್ಮ ಮನೆ ಹೊಕ್ಕೇನು ಹೊಕ್ಕೇನು ಅನ್ನಕತ್ರ. ನನ್ನ ಮಗಳು ತೋರಿಸ್ತಾಳೆ ನೋಡ್ರಿ, ಮಂಗ್ಯ ಬಂದಾವ ಮಂಗ್ಯ ಬಂದಾವ ಅನ್ನಕತ್ಲು. ನಾ ಇತ್ತಾಗ ಗುಡಿ ಐತಿ ಹಿಡಿಯೋದು, ಆ ಕಡೆ ಈ ಕಡೆ ಹಿಡಿದು ತೋರ್ಸಾಕತ್ತೈತೆ ನೋಡ್ರಿ. ಭಾರಿ ನನಗಂತೂ ಭಾರಿ ಮಸ್ತ್ ಅನ್ನಿಸ್ತು ನೋಡ್ರಿ. ಏನೋ ಒಂದು ದೊಡ್ಡ ಇದು ಸಿಕ್ಕಂಗೆ ಆಗ್ಬಿಡ್ತು ನನಗೆ ಅವತ್ತು. ಯಾಕಂದ್ರೆ ದೇವ್ರಿಗೆ ಹೋಗ್ಬೇಕು ಅನ್ನೋದಿತ್ತಂದ್ರೆ ಅಲ್ಲೆಲ್ಲ ದೇವ್ರಿಗೆಲ್ಲ ಏನು ಸಲ್ಲಿಸೋದೆಲ್ಲ ಸಲ್ಲಿಸಿ ಮಾಡಿ ಬರೋದ್ನ್ಯಾಗ ಮನುಷ್ಯ ಎಷ್ಟು ಆನಂದ ಹಂಗೆ ಅನಿಸ್ತದೆ ನೋಡ್ರಿ. ಒಂದು 100 ಆನೆ ಬಲ ಬಂದಂಗೆ ಆಕತ್ರಿ ದೇವ್ರಿಗೆ ಹೋಗಿ ಬಂದೀವಿ ಅಂದ್ರೆ.
ಸಬ್ಸ್ಕ್ರೈಬ್ ಮಾಡ್ಕೊರಿ.